ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಸಿಂಪಲಾಗಿ ಕಾಡು ಬದನೆ ಅಥವಾ ತುಳುವಿನಲ್ಲಿ ಗುದಾನೆ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಸುಂಡೆಕಾಯಿ ಅಂತ ಹೇಳ್ತಾರೆ. ಇದರ ಗೊಜ್ಜು ಯಾವ ರೀತಿ ಮಾಡೋದು, ಇದನ್ನು ಸಾಂಬಾರು ಸಹ ಮಾಡ್ತಾರೆ. ನಾನಿಲ್ಲಿ ಗೊಜ್ಜು ಮಾಡ್ತಾಯಿದ್ದೀನಿ. ಇದನ್ನು ಗೊಜ್ಜು ಯಾವ ರೀತಿ ಮಾಡೋದು ಬನ್ನಿ ನೋಡ್ಕೊಂಬರೋಣ. ಕಾಡು ಬದನೆಕಾಯಿ ಅಂದರೆ ನೋಡಿ ಈ ರೀತಿ ಇರ್ತದೆ ಗಿಡ, ಈ ರೀತಿ ಇದೆ. ಇದು ನಮ್ಮ ಮನೆ ಹತ್ರನೇ ಇತ್ತು ನೋಡಿ ಈ ರೀತಿ. ಇದು ತುಂಬ ಬಲಿಬಾರ್ದು, ಇದು ಕರೆಕ್ಟಾಗಿದೆ. ತುಂಬ ದೊಡ್ಡದಾದರೆ ಬೀಜ ಸಹ ಸಿಗ್ತದೆ ನಾವು ತಿನ್ನುವಾಗ. ಇದು ಕರೆಕ್ಟಾಗಿದೆ, ಎಳೆಯದಾಗಿದೆ ನೋಡಿ ಈ ರೀತಿ ಇರ್ತದೆ. ನೋಡಿ ಈ ರೀತಿ ಇರ್ತದೆ. ತುಳುವಿನಲ್ಲಿ ಗುದಾನೆ ಅಂತ ಹೇಳ್ತಾರೆ. ನಾನೀಗ ಬಿಡಿಸ್ಕೊಂಡು ಬಂದಿದ್ದೀನಿ ನೋಡಿ, ಇಷ್ಟು ಸಿಕ್ಕಿದೆ ನನಗೆ. ಈಗ ಇದನ್ನು ನೀಟಾಗಿ ಬಿಡಿಸ್ಕೋಬೇಕು. ನಾನಿಲ್ಲಿ ಬಿಡಿಸ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ ನೀಟಾಗಿ. ಈಗ ಇದನ್ನು ಫ್ರೈ ಮಾಡುವ. ಎಣ್ಣೆ ಅಥವಾ ತುಪ್ಪದಲ್ಲಿ ಸಹ ಫ್ರೈ ಮಾಡ್ಬೋದು ಇದನ್ನು. ನಾನಿಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೇನೆ. ನಾನಿಲ್ಲಿ ಎಲ್ಲ ಬದನೆಕಾಯಿಯನ್ನು ಹಾಕ್ಕೊಂಡಿದ್ದೇನೆ. ಇದು ನಮ್ಮ ಭಾಷೆಯಲ್ಲಿ ಗುದಾನೆ ಅಂತ ನಾವು ಹೇಳ್ತೇವೆ ಇದಕ್ಕೆ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾನಿಲ್ಲಿ ಜೀರಿಗೆ ಮೆಣಸು ಹಾಕ್ತಾಯಿದ್ದೇನೆ. ನೀವು ಯಾವ ಬೇಕಾದರೂ ಮೆಣಸು ಹಾಕೋಬೋದು. ನಾನಿಲ್ಲಿ ಇತ್ತು ಅಂತ ಈ ಮೆಣಸು ಹಾಕ್ಕೊತಿದ್ದೇನೆ ಇದಕ್ಕೆ. ಇದು ಸಹ ಫ್ರೈ ಮಾಡ್ತಾಯಿದ್ದೇನೆ. ಒಂದು 5 ನಿಮಿಷ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಶುಗರ್ ಕಂಟ್ರೋಲ್ಗೆ ತುಂಬ ಒಳ್ಳೆಯದು. ಇಷ್ಟು ಫ್ರೈ ಆದರೆ ಸಾಕು ನಮಗೆ. ಈಗ ಈ ರೀತಿ ಇಷ್ಟು ಫ್ರೈ ಆದರೆ ಸಾಕು. ಈಗ ಇದನ್ನು ಸ್ವಲ್ಪ ಜಜ್ಜಿಕೊಳ್ಬೇಕು. ಕಲ್ಲಲ್ಲಾದರೂ ಆಗ್ಬೋದು, ಇಲ್ಲ ನಾನಿಲ್ಲಿ ಸೌಟಿನಲ್ಲೇ ಜಜ್ಕೊತಿದ್ದೀನಿ ಈ ರೀತಿ. ಅದು ಮೆತ್ತಗಾಗಿರುತ್ತೆ ಆಲ್ರೆಡಿ. ಸ್ವಲ್ಪ ಅದನ್ನು ಜಜ್ಕೊಂಡ್ರೆ ಸಾಕು.
ಸ್ವಲ್ಪ ಮ್ಯಾಶ್ ಮಾಡಿಕೊಂಡ್ರೆ ಸರಿ ಆಗ್ತದೆ. ನಾನಿಲ್ಲಿ ಈಗ ಇಷ್ಟು ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಗೊಜ್ಜು ಮಾಡಲಿಕ್ಕೆ ಒಂದು ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 5 ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಒಂದು ಒಣಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದಾಗ ಕರಿಬೇವಿನ ಸೊಪ್ಪು ಸಹ ಹಾಕ್ತಾಯಿದ್ದೇನೆ ನಾನಿಲ್ಲಿ. ಈಗ ಇದಕ್ಕೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಸಹ ಹಾಕ್ತಾಯಿದ್ದೀನಿ ನಾನು. ಒಂದು ಚಿಕ್ಕ ಈರುಳ್ಳಿ, ಅದು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಈಗ ಅದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ ಇದಕ್ಕೆ. ಹಾಗೆ ಸ್ವಲ್ಪ ರುಚಿಗೆ ಉಪ್ಪು. ಈಗ ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ಕೊತಿದ್ದೀನಿ. ನೀವು ಟೊಮೆಟೊ ಸಹ ಹಾಕೋಬೋದು, ನಾನಿಲ್ಲಿ ಹುಳಿ ಹಾಕ್ಕೊತಿದ್ದೀನಿ ಹುಣಸೆ ಹಣ್ಣಿಂದು. ಹಾಗೆ ಸ್ವಲ್ಪ ಬೆಲ್ಲ ಹಾಕ್ಕೊತಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಜೀರಿಗೆ ಮೆಣಸು ಹಾಕಿದ್ದೀನಲ್ಲ, ತುಂಬ ಖಾರ ಇರ್ತದೆ. ಈಗ ಇದಕ್ಕೆ ನಾವು ಜಜ್ಜಿಟ್ಕೊಂಡಿರೋಂಥ ಬದನೆ ಹಾಕ್ಕೊತಿದ್ದೀನಿ ನಾನಿಲ್ಲಿ, ಕಾಡು ಬದನೆ. ಇದು ಸ್ವಲ್ಪ ಹೊತ್ತು ಬೇಯಬೇಕು. ಇಷ್ಟು ಬೇಯಿದ್ರೆ ಸಾಕು ನಮಗೆ. ಈಗ ಗೊಜ್ಜು ರೆಡಿಯಾಗಿದೆ. ಸಿಹಿ, ಹುಳಿ, ಖಾರ ತುಂಬ ಚೆನ್ನಾಗಿರ್ತದೆ. ಈಗ ನಮ್ಮ ಕಾಡು ಬದನೆಯ ಗೊಜ್ಜು ರೆಡಿಯಾಗಿದೆ. ಈ ಗೊಜ್ಜು ನಿಮಗೆ ಇಷ್ಟ ಆದರೆ ನಮ್ಮ karavali ಮಲೆನಾಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಈ ನನ್ನ ಚಿಕ್ಕ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ. Thank you.